ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ವಿಷ್ಣುಪ್ರಿಯ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಭೂವರಹಸ್ವಾಮಿ ದೇವಾಲಯದ ಹಿನ್ನೆಲೆ ಮತ್ತು ಆ ದೇವಾಲಯಕ್ಕೆ ಹೋದಾಗ ಅನುಸರಿಸಬೇಕಾದ ಕೆಲವು ನಿಯಮಗಳ ಬಗ್ಗೆ ತಿಳಿಸಿದ್ದೇನೆ. ಮೊದಲಿಗೆ ಭೂವರಹಸ್ವಾಮಿ ದೇವಾಲಯವು ಕರ್ನಾಟಕದ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಬೂಕನಕೆರೆ ಹೋಬಳಿ ಗಂಜಿಗೆರೆ ಪೋಸ್ಟ್ kallalli ಗ್ರಾಮದಲ್ಲಿದೆ. ಇದು ಸುಮಾರು ಎರಡು ಸಾವಿರದ ಐನೂರು ವರ್ಷಗಳಷ್ಟು ಹಳೆಯದಾದ ದೇವಾಲಯ. ಈ ದೇವಾಲಯವು ಹೇಮಾವತಿ ನದಿಯ ತೀರದಲ್ಲಿದೆ ಮತ್ತು ಋಷಿ ಗೌತಮರಿಂದ ಸ್ಥಾಪಿಸಲ್ಪಟ್ಟಿದೆ ಎಂದು ನಂಬಲಾಗಿದೆ. ಭೂವರಹಸ್ವಾಮಿ ವಿಗ್ರಹವು ಹದಿನೈದು ಅಡಿ ಎತ್ತರವಿದ್ದು ಸಾಲಿಗ್ರಾಮ ಕಪ್ಪು ಕಲ್ಲಿನಿಂದ ಕೆತ್ತಲಾಗಿದೆ ಹಾಗೂ ಇಲ್ಲಿ ರೋಹಿಣಿ ನಕ್ಷತ್ರ ಮತ್ತು ವರಹ ಜಯಂತಿಯಂದು ವಿಶೇಷವಾದ ಪೂಜೆಗಳು ನಡೆಯುತ್ತವೆ. ಸ್ನೇಹಿತರೆ, ಸ್ವಂತ ಮನೆಯನ್ನು ಕಟ್ಟಿಸೋದು, ಸೈಟು ಜಮೀನನ್ನು ಖರೀದಿ ಮಾಡೋದು ಪ್ರತಿಯೊಬ್ಬರ ಕನಸಾಗಿರುತ್ತದೆ. ಆದರೆ ಹೆಣ್ಣು ಹೊನ್ನು ಮಣ್ಣು ಪ್ರತಿಯೊಬ್ಬರಿಗೂ ಸುಲಭವಾಗಿ ದಕ್ಕೋದಿಲ್ಲ. ಭೂಯೋಗಕ್ಕೆ ದೇವರ ಅನುಗ್ರಹ ಇರಲೇಬೇಕು. ಅದಕ್ಕಾಗಿ ಸೈಟು ಭೂಮಿ ಖರೀದಿ ಮಾಡಬೇಕು ಅಥವಾ ಸ್ವಂತ ಮನೆ ಕಟ್ಟಬೇಕು ಅಂದರೆ ಈ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಮಾಡಿಸಿದರೆ ಸಾಕು, ಸೈಟು ಖರೀದಿಸಿ ಸ್ವಂತ ಮನೆ ಕಟ್ಟೋ ಯೋಗ ಬಂದೇ ಬರುತ್ತದೆ. ಆದರೆ ಈ ದೇವಾಲಯಕ್ಕೆ ಹೋದಾಗ ಕೆಲವು ನಿಯಮಗಳನ್ನು ಪಾಲಿಸಿದರೆ ಮಾತ್ರ ನಾವು ಅಂದುಕೊಂಡ ಕೆಲಸವು ಶೀಘ್ರವಾಗಿ ಫಲಿಸುತ್ತದೆ. ಮೊದಲಿಗೆ ದೇವಾಲಯಕ್ಕೆ ರೋಹಿಣಿ ನಕ್ಷತ್ರ ಬುಧವಾರ ಬಂದಲ್ಲಿ ಆ ದಿನವು ಶ್ರೇಷ್ಠವಾದ ದಿನವಾಗಿದೆ. ನಂತರ ಬಲಭಾಗದಲ್ಲಿ ಮೂರು ಇಡೀ ಮಣ್ಣನ್ನು ತೆಗೆದುಕೊಂಡು ದೇವಾಲಯದ ಸುತ್ತ ಹನ್ನೊಂದು ಬಾರಿ ಪ್ರದಕ್ಷಿಣೆ ಹಾಕಿ ನಂತರ ಇನ್ನೂರು ರು ಅರ್ಚನೆ ಚೀಟಿ ಬರೆಸಿ ಮಣ್ಣಿಗೆ ತೀರ್ಥ ಹಾಕಿ ಪೂಜೆ ಮಾಡಿಸಿಕೊಂಡು ನಂತರ ದೇವರ ದರ್ಶನ ಮಾಡಿ ದೇವರ ಮುಂದೆ ನಮ್ಮ ಇಷ್ಟಾರ್ಥವನ್ನು ಹೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ನಂತರ ಮಣ್ಣನ್ನು ಮನೆಗೆ ತಂದು ಒಂದು ಬಿಳಿ ಬಟ್ಟೆಗೆ ಅರಿಶಿನ ಹಚ್ಚಿ ಆ ಮಣ್ಣನ್ನು ಹಾಕಿ ಗಂಟು ಕಟ್ಟಿ ಈಶಾನ್ಯ ಮೂಲೆಯಲ್ಲಿ ಪ್ರಷ್ಟಿ ಪ್ರತಿಷ್ಠಾಪಿಸಿ ನಲವತ್ತೆಂಟು ದಿನಗಳ ಕಾಲ ಪೂಜೆ ಮಾಡಿಸಿದರೆ ಸಾಕು, ನಮ್ಮ ಇಷ್ಟಾರ್ಥವು ಹಂಡ್ರೆಡ್ ಪರ್ಸೆಂಟ್ ಅಂದುಕೊಂಡ ಕೆಲಸ ಸಂಪೂರ್ಣವಾಗುತ್ತದೆ. ಸಾಧ್ಯವಾದರೆ ರೋಹಿಣಿ ನಕ್ಷತ್ರದ ದಿನದಂದು ಮೂರು ಬಾರಿ ದೇವಾಲಯಕ್ಕೆ ಹೋಗಿ ಬರುವುದರಿಂದ ನಮ್ಮ ಎಲ್ಲ ಭೂ ವ್ಯಾಜ್ಯಗಳು, ಭೂ ದೋಷಗಳು ನಿವಾರಣೆಯಾಗುತ್ತದೆ ಎಂದು ನಂಬಲಾಗಿದೆ. ಗೃಹ ನಿರ್ಮಾಣವು ಅರ್ಧದಲ್ಲೇ ನಿಂತು ಅದಕ್ಕೆ ಅಡೆತಡೆಗಳು ಇದ್ದಂಥ ಸಂದರ್ಭದಲ್ಲಿ ಒಂದು ಇಟ್ಟಿಗೆಯನ್ನು ತೆಗೆದು ಹನ್ನೊಂದು ಬಾರಿ ಪ್ರದಕ್ಷಿಣೆ ಹಾಕಿ ಪೂಜಿಸಿ ಗೃಹದ ಈಶಾನ್ಯ ಭಾಗಕ್ಕೆ ಇಟ್ಟು ಮನೆಯನ್ನು ನಿರ್ಮಾಣ ಮಾಡುವುದರಿಂದ ಯಾವ ಅಡೆತಡೆ ಇಲ್ಲದೆ ಗೃಹ ನಿರ್ಮಾಣವು ಶೀಘ್ರವಾಗಿ ಪೂರ್ಣಗೊಳ್ಳುತ್ತದೆ.
ಮತ್ತು ಪ್ರತಿದಿನ ಬ್ರಾಹ್ಮಿ ಮುಹೂರ್ತ ಮತ್ತು ಗೋಧೂಳಿ ಸಮಯದಲ್ಲಿ ಈ ಬ ಎರಡು ಬಾರಿ ಪೂಜೆ ಮಾಡುವುದರಿಂದ ಉತ್ತಮ ಫಲಿತಾಂಶವನ್ನು ಕಾಣಬಹುದು. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಂಪೂರ್ಣವಾಗಿ ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ಸ್ ಕೊಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.